ಶ್ರೀವಾಸವಿ ಕನ್ಯಕಾದೇವಿ ಪುರಾಣ ಷಷ್ಠಾಧ್ಯಾಯ ಸೂತ ಮಹರ್ಷಿಯಿಂದ ಶೌನಕಾದಿ ಮಹಾಮುನಿಗಳಿಗೆ ಉಕ್ತವಾದ ಪರಾಶಕ್ತಿಯ ವಿಜಯ ಕಥೆಗಳನ್ನು ಸಾಲಂಕಾಯನ ಋಷಿಯು ಮಣಿಗುಪ್ತಾದಿ ವೈಶ್ಯೋತ್ತಮರಿಗೆ ಸವಿಸ್ತಾರವಾಗಿ ತಿಳಿಸಿಕೊಟ್ಟರು ಆಗ ಆ ವೈಶ್ಯಪುಂಗವರು ಹೇ ಗುರುವರೆಣ್ಯ ತಾವು ಮಹತ್ತರವಾದ ವಿಷಯಗಳನ್ನು ಶ್ರವಣ ಮಾಡಿಸಿದಿರಿ ನಾವು ಧನ್ಯರಾದೆವು ಈಗ ನಿಮ್ಮಿಂದ ಒಂದು ಮುಖ್ಯ ವಿಷಯವನ್ನು ಕೇಳಬೇಕಾಗಿದೆ ಪೂರ್ವದಲ್ಲಿ ವರ್ಣವ್ಯವಸ್ಥೆ ಏರ್ಪಟ್ಟ ಮೇಲೆ ಸ್ವಲ್ಪ ಕಾಲಕ್ಕೆ ಬ್ರಹ್ಮಸಭೆಯಲ್ಲಿ ತಮ್ಮ ಗೋತ್ರಾಧಿಕ್ಯತೆಯಿಂದ ಸನ್ಮಾನಿತರಾದ ವೈಶ್ಯರು ಕರ್ಮಭೂಮಿಯಾದ ಮರ್ತ್ಯಲೋಕವನ್ನು ಸೇರಿ ಬಹುಕಾಲ ಸರ್ವ ಸುಖಗಳಿಂದ ಜೀವಿಸಿದರೆಂದು ನೀವು ಹೇಳಿದಿರಿ ಅವರು ಭೂಲೋಕದಲ್ಲಿ ಯಾವ ರೀತಿ ಪ್ರವರ್ತಿಸಿದರು ಅಂದಿನ ಆ ವೈಶ್ಯರಲ್ಲಿ ಕೆಲವು ಮಂದಿ ಅಮೋಘವಾದ ತಪಸ್ಸು ಮಾಡಿ ಕೈಲಾಸವನ್ನು ವರವಾಗಿ ಹೊಂದಿದರೆಂದು ಕೇಳಿದೆವು ಆ ವೃತ್ತಾಂತವನ್ನು ವಾತ್ಸಲ್ಯದಿಂದ ನಮಗೆ ತಿಳಿಸಿಕೊಡಿ ಎಂದು ಪ್ರಾರ್ಥಿಸಿದರು ಆಗ ಸಾಲಂಕಾಯನರು ಈ ವಿಧವಾಗಿ ಹೇಳಿದರು ವೈಶ್ಯ ಋಷಿಗಳ ವಿರಕ್ತಿ ಅಪರಾರ್ಕ ಮುನಿಯ ಉಪದೇಶ ಸಪ್ತಮವಾದ ಮನ್ವಂತರ ಕಾಲದಲ್ಲಿ ಕೆಲವು ಮಹಾಯುಗಗಳು ಕಳೆದವು ಕಾಲ ಪ್ರಭಾವದಿಂದ ಕ್ರಮಕ್ರಮವಾಗಿ ಪ್ರಪಂಚದಲ್ಲಿ ದುಷ್ಟತ್ವವು ಬೆಳೆಯತೊಡಗಿತು ಅಧಿಕ ಸಂಖ್ಯಾತರಾದ ಮಾನವರು ಇಂದ್ರಿಯ ಲೋಲುಪರಾಗಿ ಧರ್ಮವನ್ನು ಅಲ್ಲಗಡೆದು ಅಧರ್ಮವತಿಗಳಾದರು ಅವರಲ್ಲಿ ದೈವಿಕ ಗುಣಗಳು ಕ್ಷೀಣವಾಗುತ್ತಾ ಆ ಸುರಿ ಗುಣಗಳು ವರ್ಧಿಸಿದವು ಅಂತಹ ಪರಿಸ್ಥಿತಿಯನ್ನು ನೋಡಿ ವಿರಕ್ತರಾದ ಕೆಲವು ವೈಶ್ಯೋತಮರು ತಮ್ಮ ಗುರುವಾದ ಅಪರಾರ್ಕ ಮುನಿಯ ಆಶ್ರಮವನ್ನು ಸೇರಿ ಅವರನ್ನು ಪೂಜಿಸಿ ಮಹಾತ್ಮ ಕ್ರೋಧ ಸಂಭವರು ಕಪಟಿಗಳು ಪರಧನಾಪಹಾರಿಗಳು ಪರಸ್ತ್ರೀಲೋಲರು ಮದ್ಯಪಾನ ಮತ್ತರೂ ಆದ ನರಾಧಮರು ಈಗ ಭೂಲೋಕದಲ್ಲಿ ಹೆಚ್ಚುತ್ತಿರುವರು ಈ ಲೋಕವು ಸಕಲ ದುಃಖಿಗಳಿಗೂ ಆಶ್ರಯವಾಗಿ ಆಸೆ ಸ್ವಾರ್ಥ ಹಿಂಸೆ ಅಶಾಂತಿಗಳಿಗೆ ನೆಲೆಯವಾಗಿ ದುಸ್ಸಹವಾಗಿ ನರಕತುಲ್ಯವಾಗಿ ಬದಲಿಸುತ್ತಿದೆ ಎಂಥ ಲೋಕದಲ್ಲಿ ನಾವು ಇರಲಾರೆವು ಸತ್ಯಜ್ಞಾನ ದೃಷ್ಟಿ ಹೊಂದಿರುವ ಸುಕೃತಿಗಳು ತಪಸ್ಸಂಪನ್ನರು ನಿಷ್ಕಾಮ ಕರ್ಮಯೋಗಿಗಳು ದೋಷರಹಿತರು ಸತ್ಯಸಂಧರು ಶಾಂತಿಪ್ರಿಯರು ವ್ರತರು ಮಹಾತ್ಮರೂ ಆದ ಪುಣ್ಯಶೀಲರು ಯಾವ ಲೋಕದಲ್ಲಿರುವರೋ ಮಹಾಯಜ್ಞಗಳನ್ನು ಮಾಡಿದವರು ಆತ್ಮದರ್ಶನ ಮಾಡಿದವರು ಸರ್ವಸಂಗ ಪರಿತ್ಯಾಗಿಗಳು ದೇಶ ಧರ್ಮ ರಕ್ಷಣೆಗಾಗಿ ದೇಹತ್ಯಾಗ ಮಾಡಿದವರು ಆದ ಪುಣ್ಯಾತ್ಮರು ಸಂಸಾರ ಸಮುದ್ರವನ್ನು ದಾಟಿ ಆದಿವ್ಯಾಧಿರಹಿತವಾದ ಯಾವ ಸ್ಥಾನದಲ್ಲಿ ವಿರಾಜಿಸುತ್ತಿರುವರೋ ಅಂಥ ಪಾವನ ಲೋಕವನ್ನು ನಾವು ಹೊಂದಲು ಬಯಸುತ್ತಿದ್ದೇವೆ ನಾವು ಆ ಲೋಕವನ್ನು ಸೇರಲು ತಕ್ಕ ಉಪಾಯವನ್ನು ನಮಗೆ ಉಪದೇಶಿಸಿರಿ ಎಂದು ಆ ಗುರುದೇವನ ಚರಣ ಪದ್ಮಗಳಲ್ಲಿ ಶಿರವಾಗಿ ಬೇಡಿಕೊಂಡರು ಆಗ ವೈಶ್ಯಗುರುವಾದ ಅಪರಾರ್ಕ ಮುನಿಯು ತನ್ನ ಶಿಷ್ಯರ ಭಕ್ತಿಜ್ಞಾನ ವೈರಾಗ್ಯಗಳಿಗೆ ಅತೀವ ಸಂತೋಷಗೊಂಡು ಅವರೊಡನೆ ಹೇ ಕುಮಾರರೇ ಪೂರ್ವದಲ್ಲಿ ಭೂಮಿಯನ್ನು ರಥವಾಗಿಯೂ ಆದಿಶೇಷನನ್ನು ಹಗ್ಗವಾಗಿಯೂ ಮೇರುಗಿರಿಯನ್ನು ಧನುಸ್ಸಾಗಿಯೂ ಸೂರ್ಯನನ್ನು ಚಕ್ರವಾಗಿಯೂ ಶ್ರೀಮನ್ನಾರಾಯಣನನ್ನು ಬಾಣವಾಗಿಯೂ ಮಾಡಿಕೊಂಡು ತ್ರಿಪುರಾಸುರನನ್ನು ಸಂಹರಿಸಿ ಲೋಕಗಳನ್ನು ರಕ್ಷಿಸಿದ ಮಹೇಶ್ವರನನ್ನು ಕುರಿತು ನೀವು ಏಕಾಗ್ರ ಚಿತ್ತರಾಗಿ ತಪಸ್ಸನ್ನು ಆಚರಿಸಿರಿ ಕಾಮಕ್ರೋಧಾದಿ ಅರಿಷವರ್ಗವನ್ನು ಜಯಿಸಿ ಇಂದ್ರಿಯಗಳನ್ನು ನಿಗ್ರಹಿಸಿ ನಿಶ್ಚಲ ಬುದ್ಧಿಗಳಾಗಿರಿ ಶೀತೋಷ್ಣಾದಿಗಳನ್ನು ಸುಖ ದುಃಖಗಳನ್ನು ಶತ್ರುತ್ವ ಮಿತ್ರತ್ವಗಳನ್ನು ಸಮಾನವಾಗಿ ಭಾವಿಸಿ ಅಹಿಂಸಾವೃತರಾಗಿ ಸತ್ಯನಿಷ್ಠರಾಗಿ ಸರ್ವ ಶುಭಂಕರನಾದ ಶಂಕರನನ್ನು ಆರಾಧಿಸಿರಿ ಆಗ ಭೂಮಿಯಲ್ಲಿ ನಿಮ್ಮ ವಂಶವನ್ನು ನಿಲ್ಲಿಸಿರಿ ದೇವ ಋಷಿ ಪಿತರರ ಋಣಗಳನ್ನು ತೀರಿಸಿ ಇಷ್ಟವಸ್ತು ಪರಿತ್ಯಾಗ ಮಾಡಿರಿ ಕಠಿಣ ದೀಕ್ಷೆಯನ್ನು ವಹಿಸಿ ಪರಮೇಶ್ವರನನ್ನು ಕುರಿತು ತಪಸ್ಸನ್ನಾಚರಿಸಿ ಶಿವ ಸಾಕ್ಷಾತ್ಕಾರವನ್ನು ಪಡೆದು ಕೈಲಾಸವಾಸಿಗಳಾಗಿರಿ ಎಂದು ಬೋಧಿಸಿ ಅವರಿಗೆ ಪ್ರಣವಪೂರ್ವಕ ಪಂಚಾಕ್ಷರಿ ಮಂತ್ರವನ್ನು ಉಪದೇಶಿಸಿದರು ವೈಶ್ಯ ಮುನಿಗಳ ಘೋರ ತಪಸ್ಸು ಕೈಲಾಸವಾಸ ವರಪ್ರಾಪ್ತಿ ಗುರುವಚನಾನುಸಾರ ಆರ್ಯವೈಶ್ಯಪುಂಗವರು ತಮ್ಮ ಪುತ್ರ ಪೌತ್ರರನ್ನು ಸ್ವಗೃಹಗಳಲ್ಲಿರಿಸಿ ತೀರ್ಥಯಾತ್ರೆಯ ನೆಪದಲ್ಲಿ ತಪಸ್ಸಿಗಾಗಿ ಅಡವಿಗೆ ತೆರಳಿದರು ಅನಂತರ ಪವಿತ್ರ ಹಿಮಾಲಯ ಪರ್ವತ ಶಿಖರ ಭಾಗವಾದ ಬ್ರಹ್ಮಮಾನಸ ಸರೋವರದ ತೀರ ಪ್ರದೇಶವನ್ನು ಸೇರಿದರು ಅವರು ಅಲ್ಲಿ ನಿಶ್ಚಲ ಭಕ್ತಿಯಿಂದ ಶಿವಲಿಂಗಗಳನ್ನು ಸ್ಥಾಪಿಸಿ ವಿಭೂತಿ ರುದ್ರಾಕ್ಷಿಗಳನ್ನು ಧರಿಸಿ ವಿದ್ಯುಕ್ತ ಪ್ರಕಾರದಲ್ಲಿ ಶಿವನನ್ನು ಪೂಜಿಸಿದರು ಅನಂತರ ಇಷ್ಟ ವಸ್ತುಗಳನ್ನು ಮೊದಲು ಪರಿತ್ಯಜಿಸಿ ಕ್ರಮವಾಗಿ ಆಹಾರ ಪಾನೀಯಾದಿಗಳನ್ನು ತ್ಯಾಗ ಮಾಡಿದರು ವಾಯುವನ್ನು ಆಹಾರವಾಗಿ ಕೊಂಚಕಾಲ ಸೂರ್ಯಕಾಂತಿಯನ್ನೇ ಆಹಾರವಾಗಿ ಕೊಂಚಕಾಲ ಸ್ವೀಕರಿಸಿ ಬೆಳದಿಂಗಳನ್ನೇ ಆಹಾರವಾಗಿ ಮತ್ತೆ ಕೊಂಚಕಾಲ ನಿರಾಹಾರಿಗಳಾಗಿ ಸ್ವಲ್ಪ ಕಾಲ ಜಿತೈಂದ್ರಿಯರಾಗಿ ಪಂಚಾಗ್ನಿ ಮಧ್ಯದಲ್ಲಿ ಒಂಟಿ ಕಾಲಿನ ಮೇಲೆ ನಿಂತು ಅಚಂಚಲ ದೀಕ್ಷಾದಕ್ಷರಾಗಿ ಪಂಚಾಕ್ಷರಿ ಜಪಯೋಗ ತತ್ಪರರಾಗಿ ಪ್ರಚಂಡ ತಪಸ್ಸನ್ನು ಆಚರಿಸಿದರು ದೇವತೆಗಳಿಗೂ ಕೂಡ ಮಾಡಲು ಶಕ್ಯವಾಗದ ವೈಶ್ಯರ ಭೀಷಣ ತಪಸ್ಸಿನಿಂದ ಮೂರು ಲೋಕಗಳು ನಡುಗಿದವು ಕೊನೆಗೆ ಭೂತೇಶನಾದ ಆ ಮಹೇಶನು ಸತಿ ಸಮೇತನಾಗಿ ರಜತಾದ್ರಿಯಿಂದ ಕೆಳಗಿಳಿದು ಬಂದು ದರ್ಶನವಿತ್ತನು ಆ ಪರಮೇಶ್ವರನ ದಿವ್ಯ ದರ್ಶನ ಭಾಗ್ಯದಿಂದ ವೈಶ್ಯರು ಅಮಿತಾನಂದ ಪರವಶರಾಗಿ ಆ ದೇವದೇವನನ್ನು ಅನೇಕ ವಿಧಗಳಲ್ಲಿ ಹೀಗೆ ಸ್ತುತಿ ಮಾಡಿದರು ಹೇ ದೇವದೇವ ನಿನಗೆ ವಂದನೆ ದೇವಾಧ್ಯಕ್ಷ ನಿನಗೆ ವಂದನೆ ಕರುಣಾಸಮುದ್ರ ನಿನಗೆ ನಮಸ್ಕಾರ ವಿಶ್ವೇಶ್ವರ ನಿನಗೆ ನಮಸ್ಕಾರ ತ್ರಿಲೋಚನಾ ನಿನಗೆ ನಮಸ್ಕಾರ ಅಣು ಸ್ವರೂಪನು ಸ್ವತಂತ್ರನೂ ಆತ್ಮಾಧಿಷ್ಠಿತನೂ ಆದ ನಿನಗೆ ನಮಸ್ಕಾರ ಸರ್ವಾಧಿಕನೂ ಸೂಕ್ಷ್ಮನೂ ಪರಿಪೂರ್ಣನೂ ಆದ ನಿನಗೆ ನಮಸ್ಕಾರ ಮೃತ್ಯುವನ್ನು ಜಯಿಸಿದವನು ರುದ್ರನೂ ನೀಲಕಂಠನೂ ಆದ ನಿನಗೆ ನಮಸ್ಕಾರ ಮೃತ್ಯುವನ್ನು ಜಯಿಸಿದವನು ಮಹೇಶ್ವರನು ಭವನೂ ಆದ ನಿನಗೆ ನಮಸ್ಕಾರ ಪಿನಾಕವನ್ನು ಬಿಲ್ಲನ್ನು ಧರಿಸಿದವನು ತ್ರಿಪುರ ಸಂಹಾರಕನು ಅರ್ಧ ಚಂದ್ರವನ್ನು ಕಿರೀಟದಲ್ಲಿರಿಸಿರುವವನು ವಾಮದೇವನು ಆದ ನಿನಗೆ ನಮಸ್ಕಾರ ಪರಿಶುದ್ಧ ಸ್ಫಟಿಕ ಸದೃಶ ದೇಹನು ಅಂತರ್ಬಹಿ ಜಗತ್ತುಗಳನ್ನೆಲ್ಲ ವ್ಯಾಪಿಸಿರುವವನಾದ ನಿನಗೆ ನಮಸ್ಕಾರ ನಿರ್ಗುಣನು ಸಗುಣನು ಶಾಂತನು ನಿತ್ಯನು ವಿಕಲ್ಪರಹಿತನು ವಿರಾಗಿ ಮಹಾತ್ಮ ಮಂಗಳ ಸ್ವರೂಪಿ ನಿನಗೆ ನಮಸ್ಕಾರ ಮದನಾಂತಕ ಕೈಲಾಸಾಚಲದಲ್ಲಿ ಶಯನಿಸುವವನು ಮಹಾವಿಷ್ಣುವನ್ನೇ ಬಾಣವಾಗಿಸಿರುವವನು ಮೇರು ಪರ್ವತವನ್ನೇ ಧನುಸ್ಸನಾಗಿ ಮಾಡಿಕೊಂಡವನು ಗಜ ಚರ್ಮಾಮರಧಾರಿಯಾದ ದೇವ ಕರುಣಾರಸ ಸಮುದ್ರ ಹೇ ದೇವ ನಿನಗೆ ಪುನಃ ಪುನಃ ಪ್ರಣಾಮಗಳು ಓ ಲೋಕೈಕ ನಾಯಕನೇ ಅಗಾಧವಾದ ಈ ಸಂಸಾರ ಸಾಗರದಲ್ಲಿ ಮುಳುಗುತ್ತಿರುವ ನಾವು ಸುಕೃತ ವಿಶೇಷದಿಂದ ಮನೋಹರವಾದ ದ್ವೀಪವೆನ್ನುವಂತೆ ಕಾಣುತ್ತಿರುವ ನಿನ್ನ ಪದಕಮಲ ದ್ವಯವನ್ನು ದರ್ಶಿಸುತ್ತಿದ್ದೇವೆ ಎಂದು ಹೀಗೆ ಪ್ರಾರ್ಥಿಸಿದ ವೈಶ್ಯರೆಡೆಗೆ ಈಶ್ವರನು ಪ್ರಸನ್ನನಾಗಿ ಅವರಿಗೆ ತಮ್ಮ ಇಷ್ಟಾರ್ಥಗಳನ್ನು ಕೋರುವಂತೆ ನುಡಿದನು ಆಗ ಆ ವೈಶ್ಯರು ಶಿವನೊಡನೆ ಹೇ ಪರಮಶಿವ ನಿರಂತರವೂ ನಿನ್ನ ಸೇವಾ ಭಾಗ್ಯವನ್ನು ನಾವು ಹೊಂದುವಂತೆ ನಿನ್ನ ಕೈಲಾಸದಲ್ಲಿ ನಮಗೆ ನಿವಾಸವನ್ನು ಉಂಟುಮಾಡುವ ವರವನ್ನು ಪ್ರಸಾದಿಸು ಎಂದು ಪ್ರಾರ್ಥಿಸಿದರು ಶಿವನು ಸಂತೋಷಿಸಿ ಅವರು ಕೋರಿದ ಪ್ರಕಾರದಲ್ಲಿಯೇ ಸಮಸ್ತ ಸುಖ ಸಂಪತ್ತುಗಳಿಗೆ ಸ್ಥಾನವಾದ ಕೈಲಾಸ ಪರ್ವತ ಭಾಗವಾದ ಮಹಾಗಿರಿ ಎಂಬ ಪ್ರದೇಶವನ್ನು ಆ ವೈಶ್ಯರ ನಿವಾಸಕ್ಕಾಗಿ ಏರ್ಪಡಿಸಿ ಅಂತರ್ಧಾನನಾದನು ಆಗ ವೈಶ್ಯರು ದಿವ್ಯ ವಿಮಾನಗಳಲ್ಲಿ ಮಹಾಗಿರಿ ಸೇರಿ ಪರಮಾನಂದ ಭರಿತರಾಗಿ ಅಲ್ಲಿ ವಾಸಿಸತೊಡಗಿದರು ಕೈಲಾಸವಾಸಿಗಳಾದ ಆ ಸಿದ್ಧ ವೈಶ್ಯರು ಪ್ರಮಥಗಳೊಡಗೂಡಿ ಶಿವಸಾನ್ನಿಧ್ಯದಲ್ಲಿ ವಾಸಿಸತೊಡಗಿದರು ಪೂರ್ವದಲ್ಲಿ ಪರಾಂಬಿಕೆಯಿಂದ ಸಬಾಂಧವ ಮೋಕ್ಷವನ್ನೂ ವರವಾಗಿ ಕೇಳಿದ ಸಮಾಧಿ ಎಂಬ ವೈಶ್ಯೋತ್ತಮನು ಕೈಲಾಸದಲ್ಲಿ ಸೋಮದತ್ತನೆಂಬ ಹೆಸರಿನಲ್ಲಿ ಜನಿಸಿ ಅಲ್ಲಿಯ ಸಿದ್ಧವೈಶ್ಯರಿಗೆ ಅಧಿಪತಿಯಾದನು ವೃತ್ತಾಂತ ಆ ಸೋಮದತ್ತನಿಗೆ ಬಹಳ ಕಾಲದವರೆಗೂ ಸಂತಾನ ಪ್ರಾಪ್ತಿಯಾಗಲಿಲ್ಲ ಅವನು ದೇವಶ್ರೀಯಾದ ನಾರದನ ಉಪದೇಶಾನುಸಾರ ಸಂತಾನ ಪ್ರಾಪ್ತಿಗಾಗಿ ದೇವಿ ಮಹಾಯಜ್ಞವನ್ನು ಆಚರಿಸಿದನು ಸೋಮದತ್ತನ ಭಕ್ತಿಗೆ ಸಂತೋಷದಿಂದ ಒಲಿದ ಪರಾಂಬಿಕೆಯು ಅವನಿಗೆ ಪುತ್ರಿಕೆಯಾಗಿ ಜನ್ಮ ತಾಳಿದಳು ಆ ಬಾಲಿಕೆಯು ಕುಲಕ್ಕೆಲ್ಲ ಕೀರ್ತಿ ತರುವವಳೆಂದು ಆ ಬಾಲಿಕೆಯ ದ್ವಾರ ವೈಶ್ಯ ಸಮುದಾಯಕ್ಕೆ ದುರ್ಲಭವಾದ ಮೋಕ್ಷವು ದೊರೆಯುವುದೆಂದು ಆ ಶಿಶುವಿನ ಜನನ ಕಾಲದಲ್ಲಿ ಆಕಾಶವಾಣಿ ನುಡಿಯಿತು ಆ ಮಾತುಗಳನ್ನು ಅನುಸರಿಸಿ ಸೋಮದತ್ತನು ತನ್ನ ಕುಮಾರಿಗೆ ಕೀರ್ತಿಕನ್ಯೆ ಎಂದು ನಾಮಕರಣ ಮಾಡಿದನು ಆ ಕೀರ್ತಿಕನ್ಯೆಯು ದಿನ ದಿನವೂ ಪ್ರವರ್ಧಮಾನಕ್ಕೆ ಬರುತ್ತಾ ಸಕಲ ಕಲೆಗಳಲ್ಲಿ ನುರಿತು ಯೌವನವತಿಯಾದಳು ತ್ರಿಜಗನ್ಮೋಹಕವಾದ ಆಕೆಯ ಸೌಂದರ್ಯವು ಆದರ್ಶಪ್ರಾಯವಾದ ಆಕೆಯ ಸೌಶಲ್ಯವು ಅನುಪಮವಾದ ಆಕೆಯ ಭಕ್ತಿಜ್ಞಾನ ವೈರಾಗ್ಯಗಳು ದೇವತೆಗಳಿಗೂ ಅಚ್ಚರಿಯನ್ನು ಉಂಟುಮಾಡತೊಡಗಿದವು ಒಂದು ದಿನ ಆ ಕೀರ್ತಿಕನ್ಯೆಯು ಸರ್ವಾಲಂಕಾರ ಭೂಷಿತಳಾಗಿ ಸಖಿಯರೊಡಗೂಡಿ ಆ ಮಹಾಗಿರಿಯ ಉದ್ಯಾನದಲ್ಲಿ ವಿಹರಿಸುತ್ತಿದ್ದಳು ಆ ಸಮಯದಲ್ಲಿ ಚಿತ್ರಕಂಠನೆಂಬ ಗಾಂಧರ್ವನು ಚಂದ್ರಶೇಖರನ ದರ್ಶನಾರ್ಥವಾಗಿ ಹೋಗುತ್ತ ವನವಿಹಾರ ಮಾಡುತ್ತಿದ್ದ ಕೀರ್ತಿಕನ್ಯೆಯನ್ನು ನೋಡಿದನು ಕನ್ಯಾಕೃತಿಯಲ್ಲಿ ಸಂಚರಿಸುತ್ತ ವಿದ್ಯುಲ್ಲತೆಯಂತೆ ಪ್ರಕಾಶಿಸುತ್ತಿದ್ದ ಆ ಕಾಂತಾಮಣಿಯನ್ನು ವೀಕ್ಷಿಸಿದ ಚಿತ್ರಕಂಠನು ಮನ್ಮಥನ ಬಾಣ ಪೀಡಿತ ಹೃದಯನಾಗಿ ಆಕೆಯನ್ನು ಸಮೀಪಿಸಿ ಹೇಮಂಗಳಾಂಗಿ ನೀನು ಯಾರು ಎಲ್ಲಿಂದ ಬಂದೆ ಯಾರ ಪುತ್ರಿ ನೀನು ಹೆಸರೇನು ಎಂದು ಪ್ರಶ್ನಿಸಿದನು ಅಷ್ಟರಲ್ಲಿ ಆಕೆಯ ಸಖಿಯು ಅವಳ ವೃತ್ತಾಂತವನ್ನು ಅವನಿಗೆ ತಿಳಿಸಿಕೊಟ್ಟಳು ಕೀರ್ತಿಕನ್ನಿಯು ಅವಿವಾಹಿತಿಯೆಂದು ತಿಳಿದು ಚಿತ್ರಕಂಠನು ಮೋಹಾಂದನಾಗಿ ಆಕೆಯನ್ನು ವಿವಾಹ ಮಾಡಿಕೊಳ್ಳಲು ಬಯಸಿ ತನ್ನ ವಾಂಛೆಯನ್ನು ವ್ಯಕ್ತಪಡಿಸಿದನು ಆಗ ಕೀರ್ತಿಕನ್ನಿಯು ಅವನೊಡನೆ ಎಲೈಗಂಧರ್ವರಾಜ ನಾನು ನಿರಂತರ ಪರಾಂಬಿಕೆಯ ಪದಧ್ಯಾನದಲ್ಲಿ ನಿಮಗ್ನಳಾಗಿರುವೆ ಐಹಿಕ ಸುಖಾಸಕ್ತಿರಹಿತಳಾಗಿರುವೆ ಆಜೀವ ಬ್ರಹ್ಮಚಾರಿಣಿಯಾಗಿರಲು ನಿಶ್ಚಯಿಸಿಕೊಂಡಿರುವೆ ಆದ್ದರಿಂದ ನೀನು ಇಂಥ ಮಾತುಗಳನ್ನು ಆಡದೆ ನಿಲ್ಲಿಸು ಎಂದು ಹೇಳಿ ಅಲ್ಲಿ ನಿಲ್ಲದೆ ತನ್ನ ಗೃಹಕ್ಕೆ ತೆರಳಿದಳು ಕಾಮಾಂಧನಾಗಿ ವಿವೇಕವನ್ನು ಕಳೆದುಕೊಂಡ ಗಂಧರ್ವರಾಜನು ವೈಶ್ಯರ ನಿವಾಸಕ್ಕೆ ತೆರಳಿ ಅಲ್ಲಿ ವೈಶ್ಯಮುನಿ ಸಂಘವನ್ನು ಕಂಡು ಕೀರ್ತಿ ಕನ್ನಿಯನ್ನು ತನಗಿತ್ತು ವಿವಾಹ ಮಾಡಿಕೊಡಿ ಎಂದು ಮತ್ತೆ ಪ್ರಾರ್ಥಿಸಲು ಆ ವೈಶ್ಯರು ಅವನ ಅನುಚಿತ ಸಂಭಾಷಣೆಯನ್ನು ಕೇಳಿ ಬೇಸರದಿಂದ ಅವನ ಕೋರಿಕೆಯನ್ನು ನಿರಾಕರಿಸಿದರು ಆಗ ಗಂಧರ್ವರಾಜನು ಕೋಪೋದ್ರಿಕ್ತನಾಗಿ ಕೆರಳುತ್ತ ವೈಶ್ಯರನ್ನು ನೋಡಿ ಹೇ ದುಷ್ಟರೇ ಅನಂತ ಶಕ್ತಿ ಸಂಪನ್ನನಾದ ನನ್ನನ್ನು ವಿರೋಧಿಸಿದ ಈ ಕನ್ಯೆಯು ಆಕೆಯ ಬಂಧುಗಳಾದ ನೀವೆಲ್ಲರೂ ಧರೆಯಲ್ಲಿ ಹುಟ್ಟಿ ಭಯಂಕರವಾದ ಅಗ್ನಿಯಲ್ಲಿ ಭಸ್ಮವಾಗುವಂತಾಗಲಿ ಎಂದು ಘೋರವಾಗಿ ಶಪಿಸಿದನು ಗಂಧರ್ವರಾಜನು ತಮ್ಮನ್ನು ನಿಷ್ಕಾರಣವಾಗಿ ಶಪಿಸಿದ್ದಕ್ಕಾಗಿ ವೈಶ್ಯರೂ ಸಹ ಆತನಿಗೆ ನೀನು ಸರ್ವಭ್ರಷ್ಟನಾಗಿ ಮನುಷ್ಯಕುಲದಲ್ಲಿ ಜನ್ಮತಾಳಿ ಸಿಡಿಲಿನಂಥ ವಾರ್ತೆಯನ್ನು ಕೇಳಿ ಶಿರಸ್ಸು ಸಹಸ್ರ ಹೋಳುಗಳಾಗಿ ಘೋರ ಮರಣವನ್ನು ಹೊಂದುವಂತಾಗಲಿ ಎಂದು ಪ್ರತಿಶಾಪವಿತ್ತರು ಅದರಿಂದ ಮಣಿಪುರಾಧಿಪತಿಯಾದ ಆ ಗಂಧರ್ವನಿಗೂ ಕೈಲಾಸವಾಸಿಗಳಾದ ವೈಶ್ಯರಿಗೂ ಅಂದಿನಿಂದ ವೈರವು ಪ್ರಾರಂಭವಾಯಿತು ಕಾಲವು ಕಳೆಯತೊಡಗಿತು ಒಂದು ದಿನ ವೈಶ್ಯರು ಮಂದಾಕಿನಿ ನದಿಯಲ್ಲಿ ಸ್ನಾನ ಮಾಡುತ್ತಿರಲು ಚಿತ್ರಕಂಠನು ಅವರ ಮೇಲೆ ಗಂಧರ್ವ ಮಾಯೆಯನ್ನು ಪ್ರಯೋಗಿಸಿದನು ಆ ಮಾಯಾ ಪ್ರಭಾವದಿಂದ ವೈಶ್ಯರು ನದಿ ಜಲದಿಂದ ಹೊರಬರಲಾಗದೆ ಭೀತರಾಗಿ ಪರಾಂಬಿಕಿಯನ್ನು ಮನಸಾರಿ ಧ್ಯಾನಿಸಿ ಶರಣು ಬೇಡಿದರು ಕೂಡಲೇ ಪರಮೇಶ್ವರಿಯ ಅನುಗ್ರಹದಿಂದ ಎರಡು ದಿವ್ಯ ನೌಕೆಗಳು ಅವರ ಸಮೀಪಕ್ಕೆ ಬಂದವು ವೈಶ್ಯರು ಆ ದೋಣಿಗಳನ್ನು ಹತ್ತಿ ಶೀಘ್ರವಾಗಿ ದಡ ಸೇರಿ ಪ್ರಾಣಗಳನ್ನು ದಕ್ಕಿಸಿಕೊಂಡರು ದುಷ್ಟಚಿತ್ರಕಂಡನ ದುಶ್ಚರ್ಯಗಳನ್ನು ನೋಡಿ ಆಗ್ರಹಗೊಂಡ ಪರಾಂಬಿಕೆಯು ಆ ಗಂಧರ್ವರಾಜನನ್ನು ತನ್ನ ನೇತ್ರದ ಉರಿಯಿಂದ ದಹಿಸಿಬಿಟ್ಟಳು ಅನಂತರ ತನ್ನ ಭಕ್ತರಾದ ವೈಶ್ಯರನ್ನು ನೋಡಿ ಹೇ ವೈಶ್ಯೋತ್ತಮರೇ ಭಂಡಾಸುರನ ಅಂಶದಿಂದ ಈ ಗಂಧರ್ವರಾಜನು ಭವಿಷ್ಯದಲ್ಲಿ ಮತ್ತೊಂದು ಜನ್ಮ ಹೊಂದಿ ನಿಮ್ಮನ್ನು ಪೀಡಿಸುವನು ಆದ್ದರಿಂದ ಸಾವಧಾನವಾಗಿರಿ ಎಂದು ಎಚ್ಚರಿಸಿ ಅದೃಶ್ಯಳಾದಳು ಆಗ ಆ ವೈಶ್ಯರು ನಿಜ ನಿವಾಸಕ್ಕೆ ಸೇರಿ ಸುಖವಾಗಿದ್ದರು ಅವರು ಆದಿಪರಾಶಕ್ತಿಯನ್ನು ಆರಾಧಿಸುತ್ತ ನಿರಂತರ ಕೈಲಾಸಪತಿಯನ್ನು ಪತಿಯನ್ನು ಸೇವಿಸುತ್ತ ಅಲಕಾಧಿಪತಿಯಾದ ಕುಬೇರನ ಆಶ್ರಯದಲ್ಲಿ ತಮ್ಮ ನಿವಾಸವಾದ ಮಹಾಗಿರಿಯನ್ನು ಅನಂತೈಶ್ವರ್ಯವಂತವಾಗಿ ರೂಪಿಸಿಕೊಳ್ಳುತ್ತಾ ಕಾಲವನ್ನು ಕಳೆಯತೊಡಗಿದರು ಹೀಗೆ ಯುಗಗಳು ಕಳೆದವು ಮಹತ್ತರವಾದ ಈ ಕೀರ್ತಿಕನ್ಯ ವೃತ್ತಾಂತವನ್ನು ಕೇಳಿದವರು ಓದಿದವರು ಪರಾಂಬಿಕೆಯ ಕೃಪೆಗೆ ಪಾತ್ರರಾಗಿ ವಿಧಿವಶದಿಂದ ಉಂಟಾಗುವ ಆ ಪತ್ತುಗಳಿಂದ ಕೂಡ ಹೊರಬರಬಲ್ಲಿರೆಂದು ಸಾಲಂಕಾಯಿನ ಋಷಿ ಮಣಿಗುಪ್ತಾದಿಗಳಿಗೆ ತಿಳಿಸಿದರು ಸಾಲಂಕಾಯನರಿಂದ ಕೀರ್ತಿಕನ್ಯ ವೃತ್ತಾಂತವನ್ನು ಕೇಳಿದ ಮಣಿಗುಪ್ತಾದಿ ವೈಶ್ಯಪುಂಗವರು ಗುರುಗಳೊಡನೆ ಮುನಿ ಉತ್ತಮ ಕೈಲಾಸದಲ್ಲಿ ನಿವಾಸ ಮಾಡುತ್ತಿದ್ದ ವೈಶ್ಯ ಋಷಿಗಳು ಯಾವಾಗ ಯಾವ ಕಾರಣದಿಂದ ಭೂಲೋಕವನ್ನು ಸೇರಿದರು ಆ ವೃತ್ತಾಂತವನ್ನು ದಯಮಾಡಿ ತಿಳಿಸಿ ಎಂದು ಪ್ರಾರ್ಥಿಸಿದರು ಆಗ ಸಾಲಂಕಾಯನರು ಪೂರ್ವದಲ್ಲಿ ವ್ಯಾಸ ಶಿಷ್ಯನಾಗಿದ್ದ ಸೂತ ಮಹಾಮುನಿ ಶೌನಕಾದಿ ಮಹರ್ಷಿಗಳಿಗೆ ಹೇಳಿದ ವಿಧದಲ್ಲೇ ನಾನು ಆ ಮಹತ್ತರ ವೃತ್ತಾಂತವನ್ನು ನಿಮಗೆ ಈಗ ತಿಳಿಸುವೆನು ಎಂದು ವಿವರಿಸತೊಡಗಿದರು ದಕ್ಷಯಜ್ಞ ದಾಕ್ಷಾಯಿಣಿ ದೇಹತ್ಯಾಗ ಹೇ ಮಣಿಗುಪ್ತಾದಿಗಳೇ ಸತೀದೇವಿಯ ತಂದೆಯಾದ ದಕ್ಷ ಪ್ರಜಾಪತಿಯು ಬ್ರಹ್ಮಾಧಿಪತ್ಯವನ್ನು ಹೊಂದಿದುದರಿಂದ ಗರ್ವಿತನಾಗಿ ವಾಜಪೇಯ ಎಂಬ ಯಜ್ಞವನ್ನು ಮಾಡಲು ಸಂಕಲ್ಪಿಸಿ ಸಕಲ ದೇವತೆಗಳನ್ನು ಆಹ್ವಾನಿಸಿದನು ಆದರೆ ತನ್ನ ಅಳಿಯನಾದ ಶಿವನನ್ನು ಮಾತ್ರ ಆಹ್ವಾನಿಸಲಿಲ್ಲ ಬ್ರಹ್ಮಾದಿ ದೇವತೆಗಳೆಲ್ಲರೂ ಆ ಯಜ್ಞಕ್ಕೆ ಹೊರಡುತ್ತಿದ್ದುದನ್ನು ಕಂಡು ದಾಕ್ಷಾಯಿಣಿಯು ಶಿವನೊಡಗೂಡಿ ಯಜ್ಞಕ್ಕೆ ಹೊರಡಬೇಕೆಂದು ಬಯಸಿದಳು ಶಂಕರನು ಆಹ್ವಾನಿತನಲ್ಲದ್ದರಿಂದ ದಕ್ಷಿಣ ಅಹಂಕಾರಕ್ಕೆ ಕೋಪಗೊಂಡು ಸತೀದೇವಿಯ ಕೋರಿಕೆಯನ್ನು ನಿರಾಕರಿಸಿದನು ಆಕೆಯು ಮಾತ್ರ ತನ್ನ ಹುಟ್ಟಿದ ಮನೆಗೆ ಹೋಗಲೇಬೇಕೆಂದು ಮಾಡಿದ ಹಠದಿಂದ ಈಶ್ವರನು ಆಕೆಗೆ ಅಡ್ಡಿ ಮಾಡಲಿಲ್ಲ ದಾಕ್ಷಾಯಿಣಿಯು ಆ ಯಜ್ಞಕ್ಕೆ ಹೊರಟಳು ಆದರೆ ಆಕೆಯ ಜನನೀ ಜನಕರು ಮಗಳನ್ನು ನಿರಾಧರಣೆಯಿಂದ ಕಂಡರಲ್ಲದೆ ಶಿವನನ್ನು ಕುರಿತು ಅವಹೇಳನವಾಗಿ ಮಾತನಾಡಿ ಅವಮಾನಿಸಿದರು ದಧೀಚಿ ಮಹರ್ಷಿಯು ರುದ್ರನಿಗೆ ಹವಿರ್ಭಾಗವನ್ನು ಕೊಡಬೇಕೆಂದು ವಾದಿಸಿದರೂ ಆ ಯಜ್ಞದಲ್ಲಿ ರುದ್ರನಿಗೆ ಹವಿರ್ಭಾಗವು ಕೊಡಲ್ಪಡಲಿಲ್ಲ ತಂದೆಯಿಂದ ಹೀಗೆ ಅವಮಾನಿತಳಾದ ಸತೀದೇವಿಯು ರೋಷಪೂರಿತಳಾಗಿ ತನ್ನ ದೇಹದಿಂದ ಯೋಗಾಗ್ನಿಯನ್ನು ಸೃಷ್ಟಿಸಿಕೊಂಡು ದಗ್ಧವಾಗಿ ಹೋದಳು ಆಗ ರುದ್ರನು ಪ್ರಳಯಕಾಲ ರುದ್ರನಾಗಿ ತನ್ನ ಜಟಿಯಿಂದ ವೀರಭದ್ರನನ್ನು ಪ್ರಭವಿಸಿದನು ವೀರಭದ್ರನು ದಕ್ಷಯಜ್ಞವನ್ನು ಧ್ವಂಸ ಮಾಡಿದನು ಆಗ ಶಂಕರನು ಸತೀವಿಯೋಗದಿಂದ ಭ್ರಾಂತನಾಗಿ ತಿರುಗುತ್ತಾ ಹಿಮಾಲಯವನ್ನು ಸೇರಿ ಧ್ಯಾನಮಗ್ನಾಗಿ ಪ್ರಪಂಚವನ್ನು ಮರೆತು ಕಾಲ ಕಳೆಯಲಾರಂಭಿಸಿದನು ಶಿವಶಕ್ತಿ ಸ್ವರೂಪಿಣಿಯಾದ ಸತೀದೇವಿ ಇಲ್ಲದೇ ಹೋದುದರಿಂದ ಸಮಸ್ತ ಚರಾಚರ ವಿಶ್ವವು ಸೌಭಾಗ್ಯಹೀನವಾಯಿತು ಎಲ್ಲರ ಹೃದಯ ಕೋಶಗಳಲ್ಲಿದ್ದ ಆನಂದರಸವು ಹಿಂಗಿಹೋಯಿತು ಶಕ್ತಿಹೀನವಾದ ವಿಶ್ವದಲ್ಲಿ ಗ್ರಹಗತಿಗಳು ವಿಪರೀತವಾದವು ತಾರಕಾಸುರನ ವೃತ್ತಾಂತ ಆ ಸಮಯದಲ್ಲಿಯೇ ತಾರ್ಕನೆಂಬ ಮಹಾರಾಕ್ಷಸನು ಬ್ರಹ್ಮನಿಂದ ಅಮೋಘ ವರಗಳನ್ನು ಹೊಂದಿ ತ್ರಿಲೋಕಗಳನ್ನು ಜಯಿಸಿದನು ಅವನು ದುರಾಚಾರಕ್ಕೆ ಗುರಿಯಾಗಿ ಭೂಲೋಕವು ತಲ್ಲಣಿಸಿತು ದ್ವಿಜರಾದ ವೈಶ್ಯಕ್ಷತ್ರಿಯ ಬ್ರಾಹ್ಮಣರೆಲ್ಲರೂ ಆ ಮಹಾದೈತ್ಯನಿಗೆ ಭಯಪಟ್ಟು ದಿಕ್ಕುದಿಕ್ಕುಗಳಿಗೆ ಓಡಿ ಹೋದರು ವ್ಯವಸಾಯ ವ್ಯಾಪಾರಗಳು ಕುಂಠಿತವಾದವು ಯಜ್ಞಯಾಗಾದಿಗಳು ಅಪರೂಪವಾದವು ವೈದಿಕ ಧರ್ಮಾಚರಣೆಯು ಅದೃಶ್ಯವಾಯಿತು ಎಲ್ಲಿ ನೋಡಿದರೂ ದಾರಿದ್ರ್ಯವು ತಾಂಡವವಾಡತೊಡಗಿತು ಶಿವನಿಗೆ ಹುಟ್ಟಿದ ಕುಮಾರನಿಂದ ಮಾತ್ರವೇ ತನಗೆ ಮರಣ ಸಂಭವಿಸಲೆಂದು ಬ್ರಹ್ಮನಿಂದ ವರವನ್ನು ಹೊಂದಿದ ತಾರಕಾಸುರನು ಆ ಶಿವನಿಗೆ ಹುಟ್ಟಿದ ಪುತ್ರನಿಲ್ಲದ್ದರಿಂದ ತನಗೆ ಮೃತ್ಯುವೇ ಬಾರದೆಂದು ಭಾವಿಸಿ ಮೆರೆಯತೊಡಗಿದನು ಸತಿ ವಿಯೋಗದಲ್ಲಿದ್ದ ಶಿವನಿಗೆ ಕುಮಾರ ಜನನವು ಹೇಗೆಂದು ದೇವತೆಗಳೆಲ್ಲ ವಿಚಾರಗ್ರಸ್ತರಾದರು ಅವರು ವೈಕುಂಠ ವಾಸನಿಗೆ ಶರಣಾದರು ಆಗ ವಿಷ್ಣುವು ಸಕಲ ದೇವತಾ ಸಮೇತನಾಗಿ ಹಿಮಗಿರಿಗೆ ಆಗಮಿಸಿ ಪರಾಶಕ್ತಿಯನ್ನು ಸುಪ್ರೀತಳಾಗಿ ಮಾಡುವುದಕ್ಕಾಗಿ ಬಹು ವಿಧಗಳಲ್ಲಿ ಯಜ್ಞಗಳನ್ನು ಆಚರಿಸಿದರು ದೇವತೆಗಳಿಗೆ ಪರಾಶಕ್ತಿಯ ಸಾಕ್ಷಾತ್ಕಾರ ಹೀಗಿರಲು ಅಕಸ್ಮಾತ್ತಾಗಿ ಶುಕ್ಲ ನವಮಿ ಶುಕ್ರವಾರದ ದಿನ ಶ್ರುತಿಬೋಧಿತೆಯಾದ ಪರಾಶಕ್ತಿಯ ತೇಜಸ್ಸು ದೇವತೆಗಳ ಎದುರು ಆವಿರ್ಭವಿಸಿತು ಕೋಟಿ ರವಿಚಂದ್ರರ ಪ್ರಕಾಶದೊಡನೆ ಕೋಟಿ ವಿದ್ಯುಲ್ಲತಗಳಿಂದ ಬೆಳಗುವ ಆ ಮಹಾತೇಜಸ್ಸು ಸುಂದರಾತಿ ಸುಂದರವಾದ ರೂಪವನ್ನು ಧರಿಸಿತು ಪಾಶಾಂಕುಶವರದ ಭಯಹಸ್ತ ಮುದ್ರಗಳನ್ನು ತಾಳಿದ ಚತುರ್ಭುಜೆಯಾಗಿ ದೇವತೆಗಳ ಎದುರು ನಿಂತಳು ದೇವತೆಗಳು ಆಗ ಜಗನ್ಮಾತೆಯನ್ನು ಅನೇಕ ಬಗೆಗಳಲ್ಲಿ ಕೀರ್ತಿಸಿದರು ತಾರಕಾಸುರನಿಂದ ತಮಗೆ ಉಂಟಾಗುತ್ತಿದ್ದ ಬಾಧೆಗಳನ್ನು ಕುರಿತು ಆ ತಾಯಿಗೆ ಭಿನ್ನವಿಸಿ ತರಣೋಪಾಯವನ್ನು ಪ್ರಸಾದಿಸೆಂದು ಪ್ರಾರ್ಥನೆ ಮಾಡಿದರು ಆಗ ಆ ದೇವಿಯು ಪ್ರಸನ್ನಳಾಗಿ ದೇವತೆಗಳನ್ನು ನೋಡಿ ಹೇ ಅಮರರೆ ದಕ್ಷಯಜ್ಞ ಸಮಯದಲ್ಲಿ ದೇಹತ್ಯಾಗ ಮಾಡಿದ ನನ್ನ ಅವತಾರ ರೂಪಿಣಿಯಾದ ದಾಕ್ಷಾಯಣಿಯು ನನ್ನ ಭಕ್ತನಾದ ಹಿಮವಂತನಿಗೆ ಪುತ್ರಿಯಾಗಿ ಪಾರ್ವತಿಯಾಗಿ ಜನಿಸಬಲ್ಲಳು ಆಕೆಯನ್ನು ಶಂಕರನಿಗಿತ್ತು ವಿವಾಹ ನಡೆಸಿರಿ ಆ ಗೌರಿಯು ತನ್ನ ಪುತ್ರನಿಂದ ತಾರಕಾಸುರ ಸಂಹಾರ ರೂಪದ ನಿಮ್ಮ ಕಾರ್ಯವನ್ನು ನೆರವೇರಿಸಬಲ್ಲಳು ಎಂದು ಹೇಳಿ ಅದೃಶ್ಯಳಾದಳು ದೇವಿ ಪ್ರಭಾವದಿಂದ ಹಿಮವಂತನ ಪತ್ನಿಯಾದ ಮೇನಕೆಯು ಗರ್ಭವತಿಯಾದಳು ಒಂದು ಶುಭ ಮುಹೂರ್ತದಲ್ಲಿ ಪುತ್ರಿಕಾ ರತ್ನಕ್ಕೆ ಜನ್ಮ ನೀಡಿದಳು ದೇವಿಯ ಜನ್ಮದಿನದಲ್ಲಿ ಸಮಸ್ತ ದೇವತೆಗಳ ಮಂಗಳವಾದ್ಯಗಳು ಮೊಳಗಿದವು ಎಲ್ಲೆಡೆ ಪುಷ್ಪವೃಷ್ಟಿಯಾಯಿತು ಪರ್ವತೀಶ್ವರನ ಮಗಳಾದುದರಿಂದ ಆ ಕುಮಾರಿಯು ಪಾರ್ವತಿ ಎಂಬ ನಾಮವನ್ನು ಧರಿಸಿದಳು ದಿನದಿನವೂ ಅಭಿವೃದ್ಧಿ ಹೊಂದಿ ಆ ಬಾಲೆಯು ನವಯೌವನವತಿಯಾದಳು ಹಿಮಾಲಯದಲ್ಲಿ ನಿಷ್ಠೆಯಿಂದ ಕುಳಿತಿದ್ದ ಈಶ್ವರನ ಸೇವೆಗಾಗಿ ಹಿಮವಂತನು ಪಾರ್ವತಿಯನ್ನು ನೇಮಿಸಿದನು ಆಕೆಯು ಅತ್ಯಂತ ಭಕ್ತಿಶ್ರದ್ಧೆಗಳಿಂದ ಶಿವನಿಗೆ ಪರಿಚರ್ಯೆ ಮಾಡುತ್ತಿದ್ದಳು ಕಂದರ್ಪ ಭಂಜನ ಆ ಸಮಯದಲ್ಲಿ ಕೈಲಾಸ ಶಿಖರದಲ್ಲಿ ನೆರವಿಕಾರನಾಗಿ ಸಮಾಧಿ ನಿಷ್ಠನಾಗಿ ಕುಳಿತಿದ್ದ ಶಿವನಿಗೆ ಪಾರ್ವತಿ ದೇವಿಯ ಮೇಲೆ ಮೋಹವನ್ನು ಹುಟ್ಟಿಸುವುದಕ್ಕಾಗಿ ಮನ್ಮಥನನ್ನು ನಿಯೋಜಿಸಿದರು ಸ್ವರ್ಗ ರಾಜ್ಯವನ್ನು ನಿಲ್ಲಿಸುವುದಕ್ಕಾಗಿ ದೇವ ಕಾರ್ಯವನ್ನು ನಿರ್ವಹಿಸುವುದಕ್ಕಾಗಿ ಸನ್ನದ್ಧನಾದ ಮನ್ಮಥನು ಇಕ್ಷುಚಾಪವನ್ನು ಪುಷ್ಪಶರಗಳನ್ನು ಶರಗಳನ್ನು ಕೈಯಲ್ಲಿ ಹಿಡಿದು ಶುಕವಾಹನವನ್ನೇರಿ ಮೀನಕೇತನಾಗಿ ಶುಕಪಿಕ ಶಾರಿಕಾದಿಗಳ ಮಧುರ ಮಂಜುಳಗಾನವನ್ನು ಆಲಿಸುತ್ತಾ ಸ್ನೇಹಿತನಾದ ವಸಂತನೊಡಗೂಡಿ ಶಿವನ ಸಮೀಪಕ್ಕೆ ಹೋದನು ಅವನು ಮೇರುಚಾಪನಾದ ಈಶ್ವರನ ವಕ್ಷಸ್ಥಲದ ಮೇಲೆ ನೀಲ ಕಮಲವೆಂಬ ತೀಕ್ಷ್ಣ ಬಾಣವನ್ನು ಪ್ರಯೋಗಿಸಲು ಆ ಪುಷ್ಪ ಬಾಣವು ಮಧುರ ಮಕರಂದವನ್ನು ಚೆಲ್ಲುತ್ತಾ ಅತಿ ವೇಗದಿಂದ ಬಂದು ಶಿವನ ಹೃದಯಕ್ಕೆ ನಾಟಿತು ಶಂಕರನ ಸಮಾಧಿಸ್ಥಿತಿಗೆ ಭಂಗವಾಯಿತು ಅದರಿಂದ ಭೀಷಣ ರೋಷಯುಕ್ತನಾದ ಮುಕ್ಕಣ್ಣನು ತನ್ನ ಅಗ್ನಿ ನೇತ್ರವನ್ನು ತೆರೆದು ಮನ್ಮಥನನ್ನು ಮಾಡಿದನು ಆ ಭಯಂಕರ ದೃಶ್ಯವನ್ನು ನೋಡಿದ ಮದನನ ರತಿದೇವಿಯು ಶಂಕರನ ಚರಣಗಳ ಮೇಲೆರಗಿ ಪತಿಭಿಕ್ಷೆಗಾಗಿ ವಿಲಪಿಸಿದಳು ಕೂಡಲೇ ತ್ರಿಲೋಕಗಳಲ್ಲಿರುವ ಸಮಸ್ತ ದೇವಜಾತರೆಲ್ಲ ಈಶ್ವರನೊಡನೆ ಹೇ ದೇವದೇವ ಮನ್ಮಥನಿಲ್ಲದೆ ಹೋದರೆ ವಿಶ್ವವು ರಸಹೀನವಾಗಿ ಸೃಷ್ಟಿ ವಿಕಾಸವೇ ಅಂತ್ಯಗೊಳ್ಳುವುದು ಜಗತ್ಪ್ರಭುವಾದ ನೀನು ಮದನನನ್ನು ಬದುಕಿಸಿ ಜಗತ್ತುಗಳನ್ನು ಕಾಪಾಡು ಎಂದು ಬೇಡಿಕೊಂಡರು ಕರುಣಾ ಸಮುದ್ರನಾದ ಶಂಕರನು ರತೀದೇವಿಯ ಮೇಲೆ ದಯೆ ತೋರಿ ಮನ್ಮಥನು ಅನಂಗನಾಗಿ ಸರ್ವಲೋಕಗಳಲ್ಲಿ ಸಂಚರಿಸುವನೆಂದು ಅವನು ರತೀದೇವಿಗೆ ಮಾತ್ರವೇ ಸಶರೀರನಾಗಿ ಕಾಣಿಸಬಲ್ಲನೆಂದು ವರವಿತ್ತು ಎಲ್ಲರನ್ನೂ ಸಂತೋಷಪಡಿಸಿದನು ಆಗ ಶಿವನು ಅಲ್ಲಿಂದ ಕೈಲಾಸಗಿರಿಗೆ ಹೊರಟು ಹೋದನು ಪಾರ್ವತಿಯು ಶಿವನೊಡನೆ ತನಗಿದ್ದ ಪೂರ್ವ ಸಂಬಂಧವನ್ನು ಅರಿತು ಈಶ್ವರನನ್ನೇ ತನ್ನ ಪತಿಯಾಗಿ ಎಣಿಸುತ್ತಾ ಅತಿ ತೀವ್ರವಾದ ತಪಸ್ಸನ್ನು ಮಾಡಲಾರಂಭಿಸಿದಳು ಅನಂತರ ಒಂದು ದಿನ ನಾರದನು ವಿಷ್ಣುದೇವನ ಪ್ರೇರಣೆಯಿಂದ ಶಿವನ ಬಳಿ ಸಾರಿ ಪಾರ್ವತಿಯ ಗುಣರೂಪ ವಿಲಾಸಗಳನ್ನು ಕುರಿತು ವಿಷದವಾಗಿ ವರ್ಣಿಸಿ ವಿವರಿಸಿದನು ಅದಕ್ಕೆ ಮುನ್ನವೇ ಮದನನ ಪುಷ್ಪಬಾಣ ಪ್ರಭಾವದಿಂದ ವಿಚಲಿತವಾದ ಶಿವನ ಹೃದಯದಲ್ಲಿ ಪಾರ್ವತಿಯ ಮೇಲೆ ವಾಂಛೆ ಹೆಚ್ಚಿತು ತದನಂತರ ವಾಣಿಪತಿಯಾದ ಬ್ರಹ್ಮನು ಶ್ರೀಶಂಕರನ ಬಳಿಗೆ ಬಂದು ದಕ್ಷದ್ವರ ಸಮಯದಲ್ಲಿ ದಗ್ಧಳಾದ ಶಿವಸತಿಯೇ ಪಾರ್ವತಿಯಾಗಿ ಪ್ರಭಾವಿಸಿರುವಳೆಂಬ ವಿಷಯವನ್ನು ನೆನಪಿಸಿ ಈಶ್ವರನ ಪ್ರೇಮವನ್ನು ಇಮ್ಮಡಿಗೊಳಿಸಿದನು ಪಾರ್ವತಿ ಕಲ್ಯಾಣ ನಡೆದ ವಿಷಯಗಳನ್ನೆಲ್ಲ ನಾರದನಿಂದ ಕೇಳಿದ ಮಹಾವಿಷ್ಣುವು ಶಿವಸನ್ನಿಧಿಗೆ ಹೋಗಿ ಅವರ ಅಭೀಷ್ಟವನ್ನು ಅನುಸರಿಸಿ ವಿವಾಹ ಕಾರ್ಯ ಭಾರವನ್ನು ವಹಿಸಿದನು ಅದನ್ನು ನೋಡಿ ಸಪ್ತ ಋಷಿಗಳನ್ನು ಹಿಮವಂತನ ಬಳಿಗೆ ಕಳಿಸಿದನು ಅವರು ಆ ಪರ್ವತ ರಾಜನಿಗೆ ಪಾರ್ವತಿ ಪರಮೇಶ್ವರರ ಗತವೃತ್ತಾಂತವನ್ನೆಲ್ಲ ವಿಷದವಾಗಿ ತಿಳಿಸಿ ಅವರನ್ನು ಅಂಗೀಕರಿಸುವಂತೆ ಮಾಡಿದರು ಪಾರ್ವತಿ ಪರಮೇಶ್ವರರ ಕಲ್ಯಾಣವು ನಿಶ್ಚಿತವಾಯಿತು ಸಮಸ್ತ ಲೋಕಗಳ ದೇವತೆಗಳೆಲ್ಲರಿಗೂ ಆಹ್ವಾನ ನೀಡಲಾಯಿತು ಅಪೂರ್ವ ವೈಭವದಿಂದ ಲೋಕಪ್ರಸಿದ್ಧವಾದ ಪಾರ್ವತಿ ಪರಮೇಶ್ವರರ ವಿವಾಹ ಮಹೋತ್ಸವವು ನಡೆಸಲ್ಪಟ್ಟಿತು ಲೋಕೇಶ್ವರನಾದ ಶಿವನು ಶಕ್ತಿಯಾದ ಪಾರ್ವತಿಯ ಪಾಣಿಗ್ರಹಣ ಮಾಡಿದ್ದುದರಿಂದ ಸಮಸ್ತ ಲೋಕಗಳು ವಿನೂತನ ಶೋಭೆಗಳನ್ನು ಹೊಂದಿ ವಿರಾಜಿಸಿದವು ಪರಮ ಪವಿತ್ರವಾದ ಈ ಪಾರ್ವತಿ ಕಲ್ಯಾಣ ಕಥೆಯನ್ನು ಕೇಳಿದವರು ಪಠಿಸುವವರು ಗೌರಿ ಪರಶಿವರ ಕೃಪೆಯಿಂದ ಸಮಸ್ತ ಸನ್ಮಂಗಳನ್ನೂ ಹೊಂದಬಲ್ಲರು